Friends, welcome back to my cooking blog. ಇವತ್ತು Afghani egg curry ಹೇಗೆ ಮಾಡೋದು ಅಂತ ನೋಡೋಣ. ಇದು ತುಂಬ ಈಸಿ ಮತ್ತು ತುಂಬ ಡಿಲೀಷಿಯಸ್ ಆಗಿರುತ್ತೆ. ಇದು ಹೊಸ ಥರ ಎಗ್ ರೆಸಿಪಿ ಕೂಡ. Egg curry simple ಇಂಗ್ರೀಡಿಯೆಂಟಿಂದ ಆಗುತ್ತೆ. ನಾನಿಲ್ಲಿ 2 ದೊಡ್ಡ ಈರುಳ್ಳಿ, 1 ಇಂಚು ಶುಂಠಿ, 1 ಫುಲ್ ಬೆಳ್ಳುಳ್ಳಿ, 1 ಸ್ಪೂನಷ್ಟು ಮೆಣಸು, ಚಕ್ಕೆ ಲವಂಗ, ಕೊತ್ತಂಬರಿ ಸೊಪ್ಪು ಇದನ್ನು ತೊಗೊಂಡಿದ್ದೀನಿ. ಹುರ್ಕೊಳ್ಳೋದಕ್ಕೆ ನಾನು 2 ಈರುಳ್ಳಿ, 1 ಫುಲ್ ಬೆಳ್ಳುಳ್ಳಿ, ಒಂಚೂರು ಶುಂಠಿ, ಒಂದು 10 ಹಸಿಮೆಣಸಿನ್ಕಾಯಿ, 1 ಸ್ಪೂನಷ್ಟು ಮೆಣಸು ಮತ್ತು ಒಂಚೂರು ಚಕ್ಕೆ ಲವಂಗ, ಒಂದು 10 ಕ್ಯಾಶ್ಯೂನ ತೊಗೊಂಡಿದ್ದೀನಿ. ಕ್ಯಾಶ್ಯೂಯಿಂದಲೇ ಇದಕ್ಕೆ ಆ್ಯಕ್ಚುಲಿಯಾಗಿ ರಿಚ್ ಟೇಸ್ಟ್ ಬರುತ್ತೆ. ಕ್ಯಾಶ್ಯೂ ಹಾಕಲೇಬೇಕು, ಇಲ್ಲಾಂದರೆ ನಮಗೆ ಕರಿ ಚೆನ್ನಾಗಿರಲ್ಲ. ಮತ್ತು ಬಂಚ್ ಆಫ್ ಒಂದು ಕೈ ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪನ್ನ ತೊಳೆದು ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ ಒಂದು 5 ಎಗ್ಗನ್ನ ಬಾಯ್ಲ್ ಮಾಡಿ ಇಟ್ಟಿದ್ದೀನಿ. ಇದನ್ನು ಒಂದು ಸಣ್ಣ ಪ್ಯಾನಲ್ಲಿ ಆಯಿಲ್ ಹಾಕ್ಬಿಟ್ಟು ಸ್ವಲ್ಪ ಉಪ್ಪು ಮತ್ತು ಚಿಲ್ಲಿ ಪೌಡರ್ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಾನು ಇದಕ್ಕೆ ಚಿಕ್ಕ ಚಿಕ್ಕದಾಗಿ ಸ್ಲಿಟ್ನ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಸ್ಲಿಟ್ ಮಾಡೋದ್ರಿಂದ ಉಪ್ಪು ಸ್ವಲ್ಪ ಒಳಗಡೆ ಹಿಡಿಯುತ್ತೆ. ಒಗ್ಗರಣೆಗೆ ಅದು ಪ್ಯಾನಲ್ಲಿ ಆಯಿಲ್ ಹಾಕಿ ಗೋಡಂಬಿ, ಚಕ್ಕೆ, ಲವಂಗ, ಮರಾಠಿ ಮೊಗ್ಗು, ಚಕ್ರ ಮೊಗ್ಗು ಎಲ್ಲ ಹಾಕ್ಕೊಂಡು ಆ ಪೇಸ್ಟ್ ಇರುತ್ತಲ್ಲ, ನೈಸ್ ಪೇಸ್ಟು, ಅದನ್ನು ಹಾಕ್ಕೊಂಡು ಮೀಡಿಯಮ್ ಉರಿಯಲ್ಲಿ ಆ ಮಸಾಲೆನ ಚೆನ್ನಾಗಿ ನಾವು ಫ್ರೈ ಮಾಡ್ಕೋಬೇಕು. ನೋಡಿ, ಈ ಥರ ಆಯಿಲ್ ಮೇಲೆ ಬರೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಮಸಾಲೆ ಕುಕ್ಕಾಗಿಲ್ಲ ಅಂದ್ರೂ ಟೇಸ್ಟ್ ಚೆನ್ನಾಗಿರಲ್ಲ. ಸ್ವಲ್ಪ ಉಪ್ಪು ನಮ್ಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ನೋಡಿ ಹಾಕ್ಕೊಳ್ಳಿ, ಯಾಕಂದರೆ ಇದು ಎಗ್ ಕರಿ ಆಗಿರೋದ್ರಿಂದ ನಾವು ಉಪ್ಪು ಸ್ವಲ್ಪ ಕಡಿಮೆನೇ ಹಾಕ್ಕೋಬೇಕು. ಚಿಕನ್ನು ಅಥವಾ ಮಟನ್ ಅಥವಾ ಮಶ್ರೂಮ್ಸ್ ಆದರೆ ಅದೆಲ್ಲ ಅಬ್ಸರ್ವ್ ಮಾಡುತ್ತೆ ಉಪ್ಪನ್ನ, ಆವಾಗ ನೀವು ಸ್ವಲ್ಪ ಜಾಸ್ತಿ ಹಾಕ್ಕೋಬೇಕಾಗತ್ತೆ. 1 ಸ್ಪೂನಷ್ಟು ಧನಿಯಾ ಪೌಡರು, ಒಂದು ಅರ್ಧ ಸ್ಪೂನಷ್ಟು ಆಮ್ಚೂರ್ ಪೌಡರು ಮತ್ತು 1 ಸ್ಪೂನಷ್ಟು ಗರಂ ಮಸಾಲ ಪೌಡರು ಹಾಕ್ಕೊಂಬಿಟ್ಟು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಮಸಾಲೆಗಳನ್ನು. ತುಂಬ ತಳ ಹೊತ್ತದಂಗೆ, ಇದು ಗೋಡಂಬಿ ಹಾಕಿರೋದ್ರಿಂದ ಮಸಾಲೆ ಬೇಗ ತಳ ಹಿಡಿಯುತ್ತೆ, ನಾವು ಕೈ ಆಡಿಸ್ತಾನೇ ಇರಬೇಕು. ಆಮೇಲೆ ಒಂದು ಸ್ವಲ್ಪ ಮೊಸರನ್ನ ಇದಕ್ಕೆ ಆ್ಯಡ್ ಮಾಡಬೇಕು. ಒಂದು 2 ಸ್ಪೂನಷ್ಟು ಮೊಸರನ್ನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ, ಮಿಕ್ಸ್ ಮಾಡಿಬಿಟ್ಟು ನೀಟಾಗಿ ಮುಚ್ಚಿಬಿಟ್ಟು ಅದನ್ನು ಬೇಯಿಸಿ, ಮಸಾಲೆ ಎಲ್ಲ ಚೆನ್ನಾಗಿ ಬೆಂದಮೇಲೆ ಅದಕ್ಕೆ ನಾವು ಬೇಯಿಸಿಟ್ಟಿನ ಫ್ರೈ ಮಾಡಿರೋವಂಥ ಎಗ್ನ ಹಾಕ್ಬಿಟ್ಟು ಮಿಕ್ಸ್ ಮಾಡಬೇಕು. ನೋಡಿ, ಎಗ್ಗನ್ನು ಅದಕ್ಕೆ ಹಾಕ್ಬಿಟ್ಟು ನಾನೀಗ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಅದು ಗ್ರೇವಿ ಒಳಗಡೆ ಎಗ್ ನೀಟಾಗಿ ಹೊಂದ್ಕೊಂಡು ಅದರೊಳಗಡೆ ಡಿಪ್ ಆಗಬೇಕು. ಆವಾಗ ಅದರಲ್ಲಿ ನಾವು ಸ್ಲಿಟ್ ಮಾಡಿರೋದ್ರಿಂದ ಮಸಾಲೆ ಕೂಡ ಅದರೊಳಗಡೆ ಹೋಗುತ್ತೆ. ಹಾಗಾಗಿ ನಾವು ಚಾಕುಲಿ ಇಲ್ಲಾಂದರೆ ನಿಮಗೆ ಒಂದೊಂದು ಇಡೀ ಎಗ್ ಹಾಕೋಕೆ ಇಷ್ಟ ಇಲ್ಲ ಅಂದರೂ ಅರ್ಧ ಕಟ್ ಮಾಡಿ ಕೂಡ ಹಾಕ್ಬೋದು. ಒಂದೊಂದು ಸತಿ ಅದು ಎಲ್ಲೋ ಬಿಚ್ಕೊಂಡ್ಬಿಡುತ್ತೆ, ಆವಾಗ ಗ್ರೇವಿ ಟೇಸ್ಟ್ ಚೇಂಜ್ ಆಗುತ್ತೆ ಅಂತ ನಾನಿಲ್ಲಿ ಫುಲ್ ಎಗ್ನ ಹಾಗೆ ಹಾಕಿದ್ದೀನಿ ಫ್ರೈ ಮಾಡಿ. ಅದು ಸ್ವಲ್ಪ ನಮಗೆ ಬೇಕಾಗೋ ಅಷ್ಟು ನೋಡಿಕೊಂಡು ನಾನು ನೀರು ಹಾಕ್ಕೊಂಡೆ. ನೀರು ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಕುದಿಸ್ಕೊಂಡಿದ್ದೀನಿ. ಎಗ್ಗೆಲ್ಲ ಸ್ವಲ್ಪ ಹಾರ್ಡ್ ಆಗೋ ತನಕ. ಕಸೂರಿ ಮೇಥಿ ಒಂದು ಅರ್ಧ ಟೀ ಸ್ಪೂನಷ್ಟು ಲಾಸ್ಟಿಗೆ ಹಾಕಬೇಕು. ನಿಮಗೆ ತುಪ್ಪ ಇಷ್ಟಪಡೋರು ಒಂದು ಅರ್ಧ ಸ್ಪೂನಷ್ಟು ಇದಕ್ಕೆ ತುಪ್ಪನೂ ಹಾಕ್ಕೋಬೋದು. ಮುಚ್ಚಿದರೆ ಆಯಿತು. ಇದು Afghani egg curry ಅಂತಲೇ ಫೇಮಸ್ಸು, ತುಂಬ ಟೇಸ್ಟಿಯಾಗಿರುತ್ತೆ. ಒಂದ್ಸಲಿ ಮಾಡ್ಕೊಳ್ಳಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.